Hi friends, welcome back to Rajini YouTube channel. ಎಲ್ಲರೂ ಹೇಗಿದ್ರಾ? I hope ಎಲ್ಲರೂ ಚೆನ್ನಾಗಿದ್ರ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಬಂದುಬಿಟ್ಟು ಸಂಕ್ರಾಂತಿ ಹಬ್ಬದ ದಿನದ ವಿಡಿಯೋ ಆಗಿರುತ್ತೆ ನೋಡಿ ಫ್ರೆಂಡ್ಸ್. ನಮ್ಮ ಮನೇಲಿ ನಾವು ಯಾವ ರೀತಿ ಸಂಕ್ರಾಂತಿ ಹಬ್ಬನ ಆಚರಣೆ ಮಾಡಿದ್ದೀವಿ ಅಂತ ಈ ವ್ಲಾಗಲ್ಲಿ ಇರುತ್ತೆ, ನೋಡ್ಕೊಂಬನ್ನಿ. ಸಂಕ್ರಾಂತಿ ಹಬ್ಬ ಅಂದಮೇಲೆ ರಂಗೋಲಿನೂ ಅದೇ ರೀತಿ ಇರಬೇಕಲ್ವ, ಅದಕ್ಕೆ ಪುಟ್ಟದಾಗಿ ರಂಗೋಲಿ ಹಾಕ್ತಾಯಿದ್ದೆ ಫ್ರೆಂಡ್ಸ್. ನನಗೆ ಬರೋಷ್ಟು ನಾನು ಸಿಂಪಲಾಗಿ ಹಾಕ್ತಾಯಿದ್ದೀನಿ, ನನಗೆ ಅಷ್ಟೊಂದು ಪ್ರಾಕ್ಟೀಸ್ ಇಲ್ಲ ರಂಗೋಲಿಯಲ್ಲಿ. ಬಟ್ ಅದನ್ನೇ ಮೊಬೈಲಲ್ಲಿ ನೋಡಿಕೊಂಡು ಹಾಕಿ ಈ ಥರ ಕಲರ್ಸ್ ಎಲ್ಲ ಹಾಕಿದ್ದೀನಿ ನೋಡಿ ಫ್ರೆಂಡ್ಸ್. ಯಾವ ರೀತಿ ಬಂದಿದೆ ಅಂತ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಈ ಕಡೆ ಸಂಕ್ರಾಂತಿ ಹಬ್ಬಕ್ಕೆ ಏನೇನು ಸ್ಪೆಷಲ್ ಅಡುಗೆ ಮಾಡ್ತೀವಿ ಅಂತ ಅದನ್ನು ತೋರಿಸ್ತೀನಿ. ಸಣ್ಣ ಪುಟ್ಟ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ ಅಷ್ಟೇ ಫ್ರೆಂಡ್ಸ್, ಅದನ್ನೇ ಆ್ಯಡ್ ಮಾಡ್ತೀನಿ, ಓಕೆನಾ? ಅದನ್ನೇ ನೋಡ್ಕೊಂಬನ್ನಿ. ಹೊರಗಡೆ ಹೊಸಲು ಎಲ್ಲ ಒರೆಸ್ಬಿಟ್ಟು ರಂಗೋಲಿ ಎಲ್ಲ ಹಾಕಿದ್ದಾಯ್ತಲ್ವ. ಇವಾಗ ಒಳಗಡೆ ಬಂದು ನೆಲ ಎಲ್ಲ ಒರೆಸಿ ಮತ್ತೆ ಇನ್ನೊಂದು ಸಾರಿ ನೈಟೆಲ್ಲ ಒರೆಸಿರ್ತೀನಿ ಫ್ರೆಂಡ್ಸ್. ಇದು ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಂಡಿರ್ತೀನಿ. ಮತ್ತು ಇನ್ನೊಂದು ಸಾರಿ ಗ್ಯಾಸ್ ಕಟ್ಟೆ ಎಲ್ಲ ಒರೆಸ್ಕೊಂಡು ಇವಾಗ ಕುಂಕುಮ ವಿಭೂತಿ ಹಚ್ಚಿ ಪೂಜೆ ಮಾಡ್ತಾಯಿದ್ದೀನಿ. ಸ್ನಾನ ಮಾಡಿಕೊಂಡು ಕುಂಕುಮ ವಿಭೂತಿ ಹಚ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ಮನೇಲಿ ನಿನ್ನೆ ಬೇಳೆ ತೊಗೊಂಬಂದಿದ್ರು ಹಸ್ಬೆಂಡು, ಇವತ್ತು ಬೇಕಲ್ವ ಪುಂಡೆ ಪಲ್ಯ ಮಾಡೋದಕ್ಕೆ ಬೇಳೆ ಖಾಲಿಯಾಗಿತ್ತು, ಅದನ್ನು ಡಬ್ಬದಲ್ಲಿ ಹಾಕಿಟ್ಬಿಡೋಣ, ಪುಂಡೆ ಪಲ್ಯ ಮಾಡಬೇಕಾದ್ರೆ ಹಾಗೆ ತಕ್ಕೊಂಡು ಮಾಡಿಕೊಂಡ್ರೆ ಆಯಿತು ಅಂತ ಇವಾಗ ನಾನು ಬೇಳೆನ ಡಬ್ಬದಲ್ಲಿ ಹಾಕಿಡ್ತಾ ಇದ್ದೀನಿ. ಕ್ಲೀನ್ ಇರುತ್ತೆ ಫ್ರೆಂಡ್ಸ್, ಕಸರೇನಿರೋದಿಲ್ಲ, ಚೆನ್ನಾಗಿರುತ್ತೆ. ಆದರೂ ಒಂದು ಸಾರಿ ನೋಡಿ ಕವರಲ್ಲಿ ಹಾಕಿ ಹಂಗೆ ಇಟ್ಟಿದ್ದೆ, ಡಬ್ಬ ತೊಳೆದಿದ್ದಿಲ್ಲ ನಿನ್ನೆ, ಅದಕ್ಕೆ ಇನ್ನೊಂದು ಸಾರಿ ಇವಾಗ ಕವರಲ್ಲೇ ತೆಗೆದ್ಬಿಟ್ಟು ಹಾಕಿದ್ದೀನಿ. ಇಲ್ಲಿ ನೋಡಿ ನಿನ್ನೆ ಬೆಳಗ್ಗೆ ನೆನೆಸಿ ರಾತ್ರಿ ಮೊಳಕೆ ಕಟ್ಟಿ ಇಟ್ಟು, ಮೊಳಕೆ ಬರಲಿ ಅಂತ ಕಾಳನ್ನ ಕಟ್ಟಿಟ್ಟಿದ್ದೆ ನೋಡಿ, ಚೆನ್ನಾಗಿ ಮೊಳಕೆ ಎಲ್ಲ ಒಡೆದಿತ್ತು. ಹೆಸ್ರು ಕಾಳಿನ ಪಲ್ಯ ಮಾಡೋದಕ್ಕೆ ಕಾಳನ್ನ ಮೊಳಕೆ ಒಡೆಯೋದಕ್ಕೆ ನಿನ್ನೆ ನೈಟ್ ಬಿಟ್ಟಿದ್ನೆ ಅಲ್ವಾ, ಅದನ್ನು ಚೆನ್ನಾಗಾಗಿತ್ತು. ಇಲ್ಲಿ ನೋಡಿ ಮನೆ ಕೆಲಸ ಎಲ್ಲ ಮುಗ್ದಿತ್ತು. ಹೊರಗಡೆ ನೋಡಿ ಫ್ರೆಂಡ್ಸ್, ಆಲ್ರೆಡಿ ಟೈಮ್ ಆಗೋಗಿತ್ತು. ನಾನು ಎದ್ದು ಕೆಲಸ ಎಲ್ಲ ಮಾಡೋಷ್ಟರಲ್ಲಿ ಟೈಮ್ ಆಗಿತ್ತು. ಹಸ್ಬೆಂಡ್ ಬೇರೆ ರಜೆ ಇತ್ತಲ್ವ ಇವತ್ತು, ಡ್ಯೂಟಿ ಹಬ್ಬ ಅಂತ ರಜೆ ಕೊಟ್ಟಿದ್ದರು. ನಿಧಾನವಾಗಿ ಮಾಡಿಕೊಂಡ್ರೆ ಆಯಿತು ಅಂತ ನಾನು ನಿಧಾನವಾಗಿ ಲೇಟಾಗಿ ಸ್ವಲ್ಪ 6:30 ಆಗ್ತಾ ಬರ್ತಾ ಇತ್ತೇನೋ, 6:30 ಅಲ್ಲ 6 ಗಂಟೆ ಆಗ್ತಾ ಬರ್ತಾ ಇತ್ತು, ಅವಾಗ ಎದ್ದಿದ್ದೆ ನೋಡಿ. ಈ ಕಡೆ ನೋಡಿ ರೈಸನ್ನು ರೆಡಿ ಆಗ್ತಾ ಇದೆ, ಅದ್ರ ಒಳಗಡೆ ತುಳಸಿ ಬಿದ್ದುಬಿಟ್ಟಿದೆ ಫ್ರೆಂಡ್ಸ್. ಶುಕ್ರವಾರ ಅಲ್ವಾ, ತುಳಸಿ ಕಿತ್ಕೊಂಬಂದಿದ್ದೆ, ಅದೇ ಕೈಯಿಂದ ಅಕ್ಕಿ ತೊಳೆದ್ಬಿಟ್ಟು ರೈಸ್ಗೆ ಇಟ್ಟಿದ್ನೆ ಅಲ್ವಾ, ತುಳಸಿ ಬಿದ್ದಿತ್ತು. ಈ ಕಡೆ ನೋಡಿ ಪೂಜೆ ಎಲ್ಲ ಮಾಡಿದ್ದೆ ಆಲ್ರೆಡಿ, ಎಡೆ ಒಂದೇ ಮಾಡಿರಲಿಲ್ಲ ಫ್ರೆಂಡ್ಸ್. ಅಡುಗೆ ಎಲ್ಲ ಆದಮೇಲೆ ಎಡೆ ಮಾಡಿದ್ರಾಯಿತು ಅಂತ ಪೂಜೆ ಮಾಡಿ ಇವಾಗ ನಾನು ಇದು ಮೊಳಕೆ ಕಟ್ಟಿದ್ದು, ಇದು ಮೊಳಕೆ ಹೊಡೆದಿತ್ತಲ್ವ, ಅದು ಕಾಳೆಲ್ಲ ಮಾಡೋದಕ್ಕೆ ಸ್ವಲ್ಪ ಸೈಡಿಗೆ ತಿನ್ನೋದಕ್ಕೆ ತಕ್ಕೊತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಪಲ್ಯ ಮಾಡೋಣ ಅಂತ ತಕ್ಕೊತಾ ಇದ್ದೀನಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಫ್ರೆಂಡ್ಸ್. ನಾನು ಇಷ್ಟು ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಯಾಕೆ ಅಂದರೆ ಬೆಳಗ್ಗೆ ಬೆಳಗ್ಗೆ ನೆನೆ ಹಾಕಿರಲಿಲ್ಲ ಫ್ರೆಂಡ್ಸ್. ನಾನು ಎಷ್ಟು ಗಂಟೆ, 2 ಗಂಟೆ 3 ಗಂಟೆ ಆಗ್ತಾ ಬರ್ತಾಯಿತ್ತು, ಅವಾಗ ನೆನೆ ಹಾಕಿದ್ದೆ.
ಅದಕ್ಕೆ ಬರುತ್ತಾ ಇಲ್ಲ ಅಂತ ಡೌಟ್ ಮೇಲೇ ಹಾಕಿದೆ, ಪರವಾಗಿಲ್ಲ ಚೆನ್ನಾಗಿ ಬಂದಿದೆ ನೋಡಿ. ಕಾಳನ್ನು ಒಗ್ಗರಣೆ ಹಾಕ್ಬಿಡೋಣ ಅಂತ ಇಲ್ಲಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಗ್ಗರಣೆ ಹಾಕೋದಕ್ಕೆ ನಾನು 2 ಸ್ಪೂನು ಅಥವಾ 3 ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಬೆಳ್ಳುಳ್ಳಿ, ಜೀರಿಗೆ, ಸಾಸಿವೆಗೆ ಮತ್ತು ಕರಿಬೇವು ಮತ್ತು ಎಂಥದ್ದು ಶೇಂಗಾ, ಉದ್ದಿನಬೇಳೆ ಹಾಕಿಬಿಟ್ಟು ಇವಾಗ ಫ್ರೈ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದಕ್ಕೆ ಒಣ ಖಾರ ಹಾಕ್ತಾಯಿಲ್ಲ ನಾನು, ಹಸೆ ಖಾರ ಹಾಕ್ತಾಯಿದ್ದೀನಿ. ಹಸೆ ಖಾರಕ್ಕೆ ನಾನು ಏನೇನು ತೊಗೊಂಡಿದ್ದೀನಿ ಅಂದರೆ ಮೆಣಸಿನ್ಕಾಯಿ, ಜೀರಿಗೆ ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಹಾಕಿಬಿಟ್ಟು ತರಿ ತರಿಯಾಗಿ ಮಿಕ್ಸಿಯಲ್ಲಿ ಹಾಕ್ಕೊಂಡು ಇವಾಗ ನಾನು ಅದನ್ನು ಒಗ್ಗರಣೆ ಮಾಡ್ತಾಯಿದ್ದೀನಿ. ಈ ಥರ ಮಾಡಬೇಕು ಫ್ರೆಂಡ್ಸ್, ಸಖತ್ತಾಗಿರುತ್ತೆ. ಇದ್ರ ಜೊತೆ ಕೊತ್ತಂಬರಿನೂ ತೊಳೆದ್ಬಿಟ್ಟು ಹಾಕಿದ್ದೀನಿ, ಘಮ ಘಮ ಅಂತ ಇತ್ತು. ಇದು ಹಾಕಿಬಿಟ್ಟು ಸ್ವಲ್ಪ ಅರ್ಶಿನ ಪುಡಿ ಹಾಕಿಬಿಟ್ಟು ಇವಾಗ ಮಿಕ್ಸ್ ಕೊಡ್ತಾ ಇದ್ದೀನಿ. ನೋಡ್ಬೋದು ನೀವು, ಈ ಥರ ಪಲ್ಯ ಮಾಡ್ಕೊಂಡು ತಿನ್ನಿ ಫ್ರೆಂಡ್ಸು, ಸಖತ್ತಾಗಿರುತ್ತೆ, ಬೇಗ ಕೆಡೋದಿಲ್ಲ ಇದು. 2 ಡೇಸ್ ಇಟ್ಕೊಂಡು ತಿನ್ಬೋದು, ಯಾಕೆಂದರೆ ಇದಕ್ಕೆ ನೀರು ಯೂಸ್ ಮಾಡಿರಲ್ಲ ಅಲ್ವಾ, ಎಣ್ಣೆಯಲ್ಲೇ ಮಾಡಿರ್ತೀವಲ್ವ, ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ ಹಾಕಿರ್ತೀವಲ್ವ, ಬೆಳ್ಳುಳ್ಳಿ ಹಾಕಿರೋ ಐಟಮ್ಸು ಬೇಗ ಕೆಡೋದಿಲ್ಲ ಫ್ರೆಂಡ್ಸ್. ಇವಾಗ ಅದೆಲ್ಲ ಫ್ರೈ ಆಗಿತ್ತಲ್ವ, ಇವಾಗ ಕಾಳನ್ನ ನೆನ್ನೆ ನೈಟ್ ತೊಳೆದು ಬಿಟ್ಟೆ ನಾನು ಮೊಳಕೆ ಒಡೆಯೋದಕ್ಕೆ ಬಿಟ್ಟಿದ್ದೆ. ಇವಾಗ ತೊಳ್ಕೊಂಡು ಕುಂತ್ರೆ ಮತ್ತು ನೀರು ಟಚ್ ಆಗಿಬಿಡುತ್ತೆ ಅಂತ ನಾನು ಇವಾಗ ತೊಳೆಯೋಕ್ಕೆ ಹೋಗಿಲ್ಲ, ನೆನ್ನೆನೇ ತೊಳೆದಿದ್ನೆ ಅಲ್ವಾ, ಡೈರೆಕ್ಟಾಗಿ ಹಾಕ್ಬಿಟ್ಟು ಇವಾಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಹಸ್ಬೆಂಡ್ಗೆ ಈ ಥರ ಒಣ ಒಣ ಇದ್ದರೆ ತಿನ್ನೋದಿಲ್ಲ ಅವರು, ನಾನೇ ತಿನ್ನಬೇಕಾಗುತ್ತೆ. ಅವರಿಗೆ ಪಲ್ಯ ಸ್ವಲ್ಪ ನೀರಿನ ಅಂಶ ಅಥವಾ ನೀರಿತ್ತು ಅಂದರೆ ತಿಂತಾರೆ ಅವರು, ಈ ಥರ ಇದ್ದರೆ ತಿನ್ನೋದಿಲ್ಲ. ನೋಡಿ ಫೈನಲ್ ಆಗಿ ಎಲ್ಲ ರೆಡಿ ಆಗಿತ್ತು. ಲಾಸ್ಟಿಗೆ ಕೊತ್ತಂಬರಿನ ತೊಳೆದ್ಬಿಟ್ಟು ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಒಂದು ಪಲ್ಯ ಅಷ್ಟು ರೆಡಿ ಆಯಿತು, ಇನ್ನೊಂದು ಪಲ್ಯ ರೆಡಿ ಮಾಡಬೇಕು. ಅದು ಯಾವುದು ಅಂದರೆ ಸೌತೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಹೀರೆಕಾಯಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಹೆಣ್ಣು ಹೀರೆಕಾಯಿ ಪಲ್ಯ, ಬಟ್ ಹೀರೆಕಾಯಿನೇ ಸಿಗಲಿಲ್ಲ ಫ್ರೆಂಡ್ಸ್. ನೆನ್ನೆಯೂ ಹುಡುಕಿದ್ದೀವಿ, ಸಿಗಲಿಲ್ಲ. ಇವತ್ತು ಹೋಗೋದಕ್ಕೆ ಆಗಲ್ಲ, ಅವರು ಹಸ್ಬೆಂಡು ಮಲ್ಕೊಂಡಿದ್ದಾರೆ. ಇವತ್ತೇ ಅಲ್ವಾ ಅವರಿಗೆ ಟೈಮ್ ಸಿಗೋದು, ಬೆಳಗ್ಗೆ ಬೇಗನೆ ಎದ್ದೋಗ್ತಾರೆ ಡೈಲಿ. ಅದಕ್ಕೆ ಮಲ್ಕೊಳ್ಳಿ ಬಿಡಿ, ಇದ್ದೇ ಇದು ಸೌತೆಕಾಯಿ ಇದೆ ಅಲ್ವಾ, ಅದನ್ನೇ ಮಾಡಿದ್ರಾಯಿತು ಅಂತ ಅದನ್ನೇ ಮಾಡ್ತಾಯಿದ್ದೀನಿ. ಈ ಕಡೆ ಸೈಡಿಗೆ ಶಾವಿಗೆ ಪಾಯಸ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಎಡೆಗೆ ಶೇಂಗಾ ಹೋಳಿಗೆ ಇಡ್ಬೋದು, ಬಟ್ ಒಂದು ಶೇಂಗಾ ಹೋಳಿಗೆ ತಿಂದುಬಿಟ್ಟಿದ್ದೀವಿ ನಾವು, ಅದಕ್ಕೆ ಶೇಂಗಾ ಹೋಳಿಗೆ ಬೇಡ, ಶಾವಿಗೆ ಪಾಯಸನೇ ಮಾಡಿಬಿಟ್ಟು ಎಡೆ ಮಾಡೋಣ ಅಂತ ಇವಾಗ ಶಾವಿಗೆ ಪಾಯಸ, ಪಲ್ಯ, ಹೀರಿಕಾಯಿ ಪಲ್ಯ ಮತ್ತು ಪುಂಡೆ ಪಲ್ಯ, ಸೌತೆಕಾಯಿ ಎಲ್ಲ ಪಲ್ಯಗಳೆಲ್ಲ ರೆಡಿ ಆಯಿತು. ಅದ್ರ ಜೊತೆ ಚಿತ್ರಾನ್ನನೂ ಮಾಡಿದ್ದೆ ಫ್ರೆಂಡ್ಸ್. ಚಿತ್ರಾನ್ನನೂ ರೆಡಿ ಆಗಿತ್ತು ನೋಡಿ, ಚಿತ್ರಾನ್ನನೂ ಫೈನಲ್ ಆಗಿ ರೆಡಿಯಾಗಿದೆ. ಈ ಕಡೆ ನೋಡ್ಬೋದು, ವೆರೈಟಿ ವೆರೈಟಿ ಐಟಮ್ಸ್ ಇದೆ ಇವತ್ತು ನಮ್ಮ ಮನೆಯಲ್ಲಿ. ತಿನ್ನೋದಕ್ಕಷ್ಟೇ ರೆಡಿಯಾಗಿರಬೇಕು ನೋಡಿ ಅಷ್ಟೇ. ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಐಟಮ್ಸ್ ಜಾಸ್ತಿ ಇದ್ದಾಗ ತಿನ್ನಬೇಕಂತಲೇ ಅನಿಸೋದಿಲ್ಲ ಫ್ರೆಂಡ್ಸ್. ಅದು ಯಾಕೆ ಅಂತಲೇ ಗೊತ್ತಾಗೋದಿಲ್ಲ. ಏನೂ ಇರಲ್ಲ ನೋಡಿ, ಇದೆಲ್ಲ ಖಾಲಿ ಆಗ್ತಾ ಬರ್ತಾ ಇರುತ್ತೆ ಅಲ್ವಾ, ಅದು ತಿನ್ನಬೇಕು ಇದು ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ, ಬಟ್ ಇದ್ದಾಗ ತಿನ್ನೋಕ್ಕಾಗೋದಿಲ್ಲ ನೋಡಿ ಅಷ್ಟೆ.
ಫೈನಲ್ ಆಗಿ ಎಡೆಗೂ ರೆಡಿ ಮಾಡಿ ಕೊಟ್ಟೆ. ಹಸ್ಬೆಂಡನ್ನು ಸ್ನಾನ ಎಲ್ಲ ಮುಗಿಸ್ಕೊಂಬಂದಿದ್ರಲ್ವ, ನೀವೇ ಎಡೆ ಮಾಡಿಬಿಡಿ ಅಂತ ಹೇಳಿದೆ. ಅವ್ರಿಗೆ ಎಡೆ ಮಾಡೋದಕ್ಕೆ ಕೊಟ್ಟು ಈ ಕಡೆ ಹೊರಗಡೆ ರಂಗೋಲಿ ಬೆಳಕು ಹರಿದಿತ್ತಲ್ವ, ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಅದೊಂದು ಕ್ಲಿಪ್ಪಿಂಗ್ ತೊಗೊಳ್ಳೋಣ ಅಂತ ಹೊರಗಡೆ ಬಂದು ಕ್ಲಿಪ್ಪಿಂಗ್ ತೊಗೊಂಡು, ಇವಾಗ ಹಸ್ಬೆಂಡ್ ಎಡೆ ಎಲ್ಲ ಮಾಡಿದ್ರಲ್ವ, ಅದು ಒಂದು ಕ್ಲಿಪ್ಪಿಂಗ್ ತೊಗೊಂಡು ಇವಾಗ ನಾನು ಹಸ್ಬೆಂಡು ಊಟ ಮಾಡಬೇಕು ನೋಡಿ. ನಮ್ಮ ಏರಿಯಾದಲ್ಲಿ ಸಂಕ್ರಾಂತಿ ಹಬ್ಬಕ್ಕೆ ಇಲ್ಲಿ ಆಂಜನೇಯನ ಜಾತ್ರೆ ಮಾಡ್ತಾರೆ ಫ್ರೆಂಡ್ಸ್. ಸಖತ್ತಾಗಿರುತ್ತೆ. ಬೆಳತಕ್ಕ ನಿದ್ದೆನೇ ಇರೋದಿಲ್ಲ, ಅಷ್ಟು ಚೆನ್ನಾಗಿ. ಇದು ಏನಂದರೆ ಪಲ್ಲಕ್ಕಿನ ತೊಗೊಂಬಂದು ಆಂಜನೇಯನ ಗುಡಿ ಇದೆ. ಈ ಆಂಜನೇಯನ ಗುಡಿಯಿಂದ ಇನ್ನೊಂದು 3 ಕಿಲೋಮೀಟ್ರು ಆಂಜನೇಯನ ಗುಡಿ ಇದೆ. ಅಲ್ಲಿವರೆಗೂ ಪಾದಯಾತ್ರೆ ಮಾಡ್ಕೊತ ಪಲ್ಲಕ್ಕಿನ ತೊಗೊಂಡೋಗ್ತಾರೆ ನೋಡಿ. ಇಲ್ಲಿ ನೋಡ್ಬೋದು ನೀವು, ಲೈವಾಗಿ ತೋರಿಸ್ತೀನಿ ನಾನು. ಊರಲ್ಲಿ ಈ ಥರ ಆಚರಣೆ ಮಾಡ್ತಾರೆ ನೋಡಿ ಫ್ರೆಂಡ್ಸ್. ಇದೇ ನೋಡಿ ಫ್ರೆಂಡ್ಸ್, ಆಂಜನೇಯನ ಮೂರ್ತಿ ಇರುತ್ತೆ. ಇದೇ ಪಲ್ಲಕ್ಕಿನ ಮೆರವಣಿಗೆ ಮಾಡ್ತಾರೆ. ಚೆನ್ನಾಗಿರುತ್ತೆ ನೋಡೋದಕ್ಕೆ. ಬೆಳತಕ್ಕ ನಿದ್ದೆ ಇಲ್ಲದೇ ಈ ಥರ ಜಾತ್ರೆ ಮಾಡ್ತಾರೆ ನೋಡಿ. ನೋಡಿದ್ರಲ್ವ ಫ್ರೆಂಡ್ಸ್, ನಮ್ಮ ಕಡೆ ಯಾವ ರೀತಿ ಸಿಂಪಲ್ಲಾಗಿ ಸೆಲೆಬ್ರೇಷನ್ ಮಾಡಿದರು ಸಂಕ್ರಾಂತಿ ಸೆಲೆಬ್ರೇಷನ್ ಅಂತ. ಈ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ friends. Thank you for watching. ಮತ್ತೆ ಸಿಗುವ ನೆಕ್ಸ್ಟ್ ವ್ಲಾಗಲ್ಲಿ.